ವೀಕ್ಷಕರೇ, ಇವತ್ತು ಆನಂದ್ ಸಿಂಗ್ ಆರ್ಮಿ ತಂಡ ಇರ್ತಕ್ಕಂಥದ್ದು ಹೊಸಪೇಟೆಯ ಕುರುಬರ ಓಣಿಯಲ್ಲಿರುವಂತಹ ಶ್ರೀ ನಿಜಲಿಂಗಮ್ಮ ದೇವಿ ದೇವಸ್ಥಾನ ಆವರಣದಲ್ಲಿ. ಶತಮಾನದ ಇತಿಹಾಸವಿರುವಂತಹ ನಿಜಲಿಂಗಮ್ಮ ದೇವಿ ದೇವಸ್ಥಾನದ ಪವಾಡ ಅಷ್ಟಿಷ್ಟಲ್ಲ. ಇಲ್ಲಿ ಬರ್ತಕ್ಕಂಥ ಸದ್ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನ ಈಡೇರಿಸುವಂತಹ ಶಕ್ತಿ ಈ ತಾಯಿಗೆ ಇರುವಂತದ್ದು. ಜೊತೆಗೆ ಇಲ್ಲಿ ಒಂಬತ್ತು ಬಣಕಟ್ಟುಗಳು ಸೇರಿ ಈ ಒಂದು ನಿಜಲಿಂಗಮ್ಮ ದೇವಿ ದೇವಸ್ಥಾನವನ್ನ ನೋಡ್ಕೊಳ್ತಕ್ಕಂಥದ್ದು ಕೂಡ ವಿಶೇಷತೆಯಾಗಿರ್ತಕ್ಕಂಥದ್ದು. ಈ ಈ ಒಂದು ನಿಜಲಿಂಗಮ್ಮ ದೇವಿ ದೇವಸ್ಥಾನಕ್ಕೆ ಮಾಜಿ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ ರವರು ಏನೆಲ್ಲ ಸೇವೆಗಳನ್ನ ಮಾಡಿದರೆ, ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನ ಮಾತಾಡಲಿಕ್ಕೆ ಶ್ರೀ ನಿಜಲಿಂಗಮ್ಮ ದೇವಿ ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷರುಗಳು, ಆ ಟ್ರಸ್ಟಿಗಳಿದ್ದಾರೆ, ಅನೇಕ ಪದಾಧಿಕಾರಿಗಳಿದ್ದಾರೆ. ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನ ನಾನು ಮಾಡ್ತೇನೆ. ಬನ್ನಿ, ಆ ಮುಖಂಡರು ನಮ್ ಜೊತೆಗೆ ಯಾವ ವಿಷಯಗಳನ್ನ ಹಂಚ್ಕೊಳ್ತಾರೆ ಅನ್ನೋದನ್ನ ಅವರಿಂದನೇ ಕೇಳಿ ತಿಳಿಯೋಣ. ಅಣ್ಣ, ನಾವು ಇವತ್ತು ಆನಂದ್ ಸಿಂಗ್ ಆರ್ಮಿ ಟೀಮ್ ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನಂತಂದ್ರೆ, ಅಕ್ಟೋಬರ್ ಮೂರಕ್ಕೆ ನಮ್ಮ ಆನಂದ್ ಸಿಂಗ್ ಸರ್ ಅವ್ರ ಬರ್ತ್ಡೇ ಇದೆ. ಅಂದ್ರೆ ಮುಂದಿನ ವಾರ ಮೂರನೇ ಮೂರನೇ ಮುಂದಿನ ವಾರದಲ್ಲೇ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಆನಂದ್ ಸಿಂಗ್ ಆರ್ಮಿ ಟೀಮ್ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಆನಂದ್ ಸಿಂಗ್ ರವರು ಒಬ್ಬ ಸಮಾಜ ಸೇವಕರಾಗಿ ತಮ್ಮ ಸೇವೆಯನ್ನ ಆರಂಭಿಸಿರ್ತಕ್ಕಂಥವ್ರು, ಶಾಸಕರಾಗಿ, ಸಚಿವರಾಗಿ ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಬಹಳಷ್ಟು ಜನಪ್ರಿಯರಾಗಿರೋದೇ ಅವರ ದಾನದ ಗುಣಗಳಿಂದ. ಸರ್ಕಾರದ ಅನುದಾನ ಬರ್ತತೆ ಬಿಡ್ತತೆ ಗೊತ್ತಿಲ್ಲ, ಅವರು ತಮ್ಮ ಕೈಯಿಂದ ಏನ್ ಮಾಡ್ಬೇಕೋ ಎಲ್ಲ ಮಾಡ್ತಿದ್ರು. ಹಿಂಗೆ ಹೊಸಪೇಟೆಯಲ್ಲಿ ನೂರಾರು ದೇವಸ್ಥಾನಗಳನ್ನ ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಅನೇಕ ಮಸೀದಿಗಳಿರ್ಬೋದು, ಚರ್ಚ್ಗಳಿರ್ಬೋದು, ಅವುಗಳ ಒಂದು ಆ ಅವುಗಳಿಗೆ ಕೂಡ ತಮ್ಮದೇ ಆಗಿರ್ತಕ್ಕಂಥ ಕಾಣಿಕೆಯನ್ನ ನೀಡಿದ್ದಾರೆ. ನಾವು ಏನ್ ಮಾಡ್ತಾ ಇದೀವಿ, ನಮ್ಮ ಆನಂದ್ ಸಿಂಗ್ ಆರ್ಮಿ ಟೀಮ್ ಹುಟ್ಟಹಬ್ಬದ ಈ ಶುಭ ಸಂದರ್ಭದಲ್ಲಿ ಅನೇಕ ದೇವಸ್ಥಾನಗಳಿಗೆ ಅವರು ಕೊಟ್ಟಿರ್ತಕ್ಕಂಥ ಕಾಣಿಕೆ ಏನಿದೆ, ಆ ಅಧಿದೇವತೆಗಳು, ದೇವಸ್ಥಾನದ ಆ ದೇವರುಗಳೆಲ್ಲ ಏನಿದ್ದಾರೆ ಅವರೆಲ್ಲರದ ಆಶೀರ್ವಾದ ಇರ್ಲಿ ಅಂತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿಕೊಂಡು ಒಂದು ವಿಡಿಯೋ ಒಂದು ಅಂದ್ರೆ ಡಾಕ್ಯುಮೆಂಟ್ರಿಯನ್ನ ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಾವು ಇವತ್ತಿನ ದಿವಸ ಬಂದಿದ್ವಿ. ಇದಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಹೆಸರು ಏನಂತ ಹೇಳಿದ್ರೆ, ವಿಜಯನಗರ ಹೊಸಪೇಟೆಯ ದೇವಾಲಯಗಳಲ್ಲಿ ಆನಂದ ಅನ್ನೋದು ನಮ್ಮ ಕಾರ್ಯಕ್ರಮದ ಹೆಸರು.
ಈ ಒಂದು ವಿಚಾರವನ್ನ ಮಾಡ್ಲಿಕ್ಕೆ ನಿಮ್ ಜೊತೆಗೆ ಬಂದಿದ್ದೀವಿ. ವೀಕ್ಷಕರೇ, ಇವತ್ತು ನಮ್ ಜೊತೆ ಮಾತಾಡ್ಲಿಕ್ಕೆ ಕುರುಬರ ಓಣಿಯ ಶ್ರೀ ನಿಜಲಿಂಗಮ್ಮ ದೇವಿ ದೇವಸ್ಥಾನದ ಈ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಬಂದಿ ಪಂಪಾಪತಿ ಅಣ್ಣ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಅಣ್ಣ ನಮಸ್ತೆ ಅಣ್ಣ ನಿಮಗೆ.
ನಮಸ್ಕಾರ.
ಆ ಬಂದಿ ಪಂಪಾಪತಿ ಅಣ್ಣ ಅಂದ ತಕ್ಷಣ ಆನಂದ್ ಸಿಂಗ್ ಅವರ ಆಪ್ತ ವಲಯದಲ್ಲಿ ಕೇಳಿ ಬರ್ತಕ್ಕಂಥ ಒಂದು ಹೆಸರು. ತಾವು ಮಾಜಿ ನಗರಸಭೆ ಸದಸ್ಯರಾಗಿದ್ದೀರಿ, ಆ ಸಾರ್ವ ಜೊತೆ ಉತ್ತಮ ಒಡನಾಟ ಇಟ್ಕೊಂಡಿದ್ದೀರಿ.
ಹಾಂ,
ಸೊ ಆನಂದ್ ಸಿಂಗ್ ಸರ್ ಅವರ ಒಂದು ಈ ಒಂದು ದೇವಸ್ಥಾನಕ್ಕೆ ಒಂದು ಕೊಡುಗೆ ಅಂತ ಬಂದಾಗ ಏನೆಲ್ಲ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರ ಅಣ್ಣ ತಾವು?
ಶ್ರೀ ನಿಜಲಿಂಗಮ್ಮ ಗುಡಿ ದೇವಸ್ಥಾನ ಇದು ನಮ್ಮ ಕುರುಬರ ಪರವಾಗಿ ಎಲ್ಲರಿಗೆ ನಮ್ಮ ಏನು ಸಮಾಜ ಎಲ್ಲ ಐತಿ, ಬಳಗ ಸಮಾಜ ಐತಿ, ಆ ಸಮಾಜಕ್ಕೆ ಸಂಬಂಧ ಸಂಬಂಧಪಟ್ಟದಂಥ ನಿಜಲಿಂಗಮ್ಮ ದೇವಿಗೆ ಈಗ ವರ್ಷ ನಾವು ಏನು ಮಾಡ್ತೀವಿ, ಕಾರ್ಯಕ್ರಮ ನಡೆಸ್ಕೊಂಡು ಹಬ್ಬ ದಸರಾ, ಈ ದಸರಾ ಬಂತಿಗೆ ಈಗ ಇಲ್ಲಿದ್ದ ನಾವು ಆ ವಿಜೃಂಭಣೆಯಿಂದ ಆಕೆ ಅಮ್ಮನ ಸೇವೆ ಮಾಡಿ ಪೂಜೆ ಮಾಡಿ ಅಮ್ಮನ ಧರ್ಮ ಊರು ಬನ್ನಿ ಇದ್ದ ಆ ಬನ್ನಿ ಮುಡ್ಸ್ಕೊಂಬಂದು ಮತ್ತೆ ದೇವ್ರ ಪೂಜೆ ಮಾಡ್ಕೊಂಡು ಕುಂದಿರ್ತೀವಿ. ಈಗ ಇದು ಕೊನೆಯಾಗಿ ಪ್ರವಾಸೋದ್ಯಮ ಸಚಿವರಾದ ಆದಂಥ ನಮ್ಮ ಆನಂದ್ ಸಿಂಗ್ ಸರ್ ಅವರು ಈ ಗುಡಿಗೆ ಐದು ಲಕ್ಷ ರೂಪಾಯಿ ಗೋಪುರಕ್ಕೋಸ್ಕರಗೆ ಜರಿಗೆಯನ್ನು ಕೊಟ್ಟಿರ್ತಾರೆ. ಮತ್ತು ಇನ್ನು ಎರಡು ಎರಡು ಲಕ್ಷ ರೂಪಾಯಿ ಗ್ರಾಮ ಗ್ರಾಮೀಣ ದತ್ತ ಇಲಾಖೆಗೆ ಎರಡು ಲಕ್ಷ ರೂಪಾಯಿ ಗ್ರ್ಯಾಂಟ್ ಡ್ರಿಲ್ ಮಾಡ್ಸೋಕ್ಕೆ ಗ್ರ್ಯಾಂಟ್ನಲ್ಲಿ ಹಾಕಿರ್ತಾರೆ. ಇನ್ನು ಉಳ್ಕಿದ್ದು ಪ್ರವಾಸೋದ್ಯಮ ಸಚಿವರಾಗಿದ್ದಾಗ ಇಪ್ಪತ್ತೈದು ಲಕ್ಷ ರೂಪಾಯಿ ಗ್ರ್ಯಾಂಟ್ ಪ್ರವಾಸೋದ್ಯಮ ಇಲಾಖೆ ಕಡೆಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಗ್ರ್ಯಾಂಟ್ ನಮ್ಮ ಸಮುದಾಯ ಭವನಕ್ಕೆ ಹಾಕಿರ್ತಾರೆ. ಇಷ್ಟೆಲ್ಲ ನಮ್ಮ ಗುಡಿಗೆ ಅವರು ಕೊಟ್ಟ ಕೊಡುಗೆ ಅಂತ ನಾವು ಆನಂದ್ ಸಿಂಗ್ ಪರವಾಗಿ ಶುಭ ಕೋರ್ತದೆ.
Thank you. ವೀಕ್ಷಕರೇ, ಈಗ ನಿಜಲಿಂಗಮ್ಮ ದೇವಿ ದೇವಸ್ಥಾನದ ಈ ಒಂದು ದೇವಸ್ಥಾನಕ್ಕೆ ಆನಂದ್ ಸಿಂಗ್ ಅವರ ಕೊಡುಗೆ ವಿಚಾರವಾಗಿ ನಮ್ ಜೊತೆ ಮಾತಾಡ್ಲಿಕ್ಕೆ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ನಾಗರಾಜ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಇದೀನಿ. ಅವ್ರೇನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ ಕೇಳೋಣ. ನಾಗರಾಜಣ್ಣ ನಮಸ್ತೆ ನಿಮ್ಗೆ.
ನಮಸ್ಕಾರ
ಆನಂದ್ ಸಿಂಗ್ ರವರ ಒಂದು ಬಹಳಷ್ಟು ನಿಕಟವರ್ತಿಗಳು ತಾವು.
ಹಾಂ ಸರ್.
ತಮ್ಮ ತಂದೆಯವರು ಕೂಡ ಅವರ ಉತ್ತಮ ಸ್ನೇಹಿತರಿರ್ತಕ್ಕಂಥವ್ರು.
ಆಯ್ತು
ಸೊ ಬಹಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥವ್ರು. ಅವರ ಅನೇಕ ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮ ತಂದೆಯವರು ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರು ಕೂಡ ಇರ್ತಕ್ಕಂಥದ್ದು. ಈ ನಿಮ್ಮ ಏರಿಯಾದ ಅಂದ್ರೆ ನಿಮ್ಮ ಈ ಪ್ರದೇಶದ ಕುರುಬರ ಓಣಿಯ ನಿಜಲಿಂಗಮ್ಮ ದೇವಿ ದೇವಸ್ಥಾನಕ್ಕೆ ಸಾರವ್ರ ಕೊಡುಗೆ ಅಂತ ಬಂದಾಗ ಏನ್ ವಿಷಯಗಳು ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಸರ್, ಈಗ ಶ್ರೀ ನಿಜಲಿಂಗಮ್ಮ ದೇವಸ್ಥಾನಕ್ಕೆ ಬಹಳಷ್ಟು ಜನ ನಡ್ಕೊಂತಾರೆ. ದಸರಾ ಹಬ್ಬ ಅಲ್ಲದೆ ಬಹಳಷ್ಟು ಬಣಕಟ್ಟುಗಳು ಬಂದು ಇಲ್ಲಿ ಎಲ್ಲ ಜನಾಂಗದವರು ಬಂದು ಇಲ್ಲಿ ಅವರ ಹರಕೆಗಳನ್ನ ತೀರಿಸ್ಕೊಳ್ಳೋಂಥ ಆಚಾರ ನಡ್ಕೊಂಡ್ ಬಂದಿದೆ.
ಎಲ್ಲ ಜನಾಂಗದವರು.
ಹಾಗೆ ಈ ನಿಜಲಿಂಗಮ್ಮ ದೇವಸ್ಥಾನ ಚನ್ನಬಸಪ್ಪ ದೇವರು ಬಹಳ ಮುಂಚೆಯಿಂದ ನಮ್ಗೆ ಗೊತ್ತೇ ಇಲ್ಲ, ನಮ್ಮ ಪೂರ್ವಜರಿಗೂ ಗೊತ್ತಿಲ್ಲ ಅಂತ ಆ ಶಕ್ತಿ ಇರೋಂಥ ದೇವತೆ. ಅಂಥದಕ್ಕೆ ಆನಂದ್ ಸಿಂಗ್ ಅವರು ಸರ್ ಅವ್ರ ಕೊಡುಗೆ ಬಹಳಷ್ಟಿದೆ. ಹಾಗೆ ನಮ್ಮ ಮಂದಿ ಪಂಪಾಪತಿ ಅವರು ಹೇಳಿದ್ದಾರೆ, ಎಲ್ಲ ಕೊಡುಗೆಗಳನ್ನು ತಿಳಿಸಿದ್ದಾರೆ. ಆ ಆ ಕೊಡುಗೆಗಳನ್ನ ಒಂದೇ ಇದು ಕೇಳಿದ ತಕ್ಷಣ ಕೊಡ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಸಮಿತಿಯ ಮುಖಂಡರು ಹಾಗೆ ಸದಸ್ಯರಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ಈಗ ಇದೊಂದೇ ಅಲ್ಲ, ಬಹಳಷ್ಟು ಗುಡಿಗಳಿಗೂ ಕೂಡ ಅವರು ದೇಣಿಗೆಯನ್ನ ಪರ್ಸನಲ್ ಆಗೂ ಕೊಟ್ಟು ಹಾಗೆ ಒಂದು ಡಿಪಾರ್ಟ್ಮೆಂಟ್ಗಳಿಂದ ಕೂಡ ಅವರು ಕೊಡ್ಸಿರ್ತಾರೆ. ಅದಕ್ಕೋಸ್ಕರ ಎಲ್ಲಾ ಕುರುಬರೋಣಿಯಿಂದ ಹಾಗೆ ಇಲ್ಲಿ ಇರ್ತಕ್ಕಂಥ ಎಲ್ಲಾ ಜನಾಂಗ ಹದಿನೆಂಟನೇ ವಾರ್ಡಿಂದ ಎಲ್ಲಾ ಜನಾಂಗ ವತಿಯಿಂದ ಕೂಡ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ.
ವೀಕ್ಷಕರೇ, ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಖುದ್ದು ಹದಿನೆಂಟನೇ ವಾರ್ಡಿನ ನಗರಸಭಾ ಸದಸ್ಯರು ಮತ್ತು ಯುವ ಮುಖಂಡರಾಗಿರ್ತಕ್ಕಂಥ ಕಿರಣ್ ಶಂಕರ್ ಅವರಿದ್ದಾರೆ. ಅವ್ರೇನು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ ನೋಡೋಣ. ಸರ್, ಮೊದಲನೇದಾಗಿ ಆನಂದ್ ಸಿಂಗ್ ಆರ್ಮಿ ತಂಡದ ವತಿಯಿಂದ ನಿಮಗೆ ನಮಸ್ಕಾರಗಳನ್ನ ತಿಳಿಸ್ತೇವೆ.
ನಮಸ್ಕಾರ.
ಆನಂದ್ ಸಿಂಗ್ ಅವ್ರ ಬರ್ತ್ಡೇ ವಿಶಸ್ ಇದು, ಅಂದ್ರೆ ವಿಶೇಷ ಕಾರ್ಯಕ್ರಮ. ವಿಜಯನಗರ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಇದು ನಾವು ಕೊಟ್ಟಂತ ಕಾರ್ಯಕ್ರಮಕ್ಕೆ ಹೆಸರು. ನೀವು ಕೂಡ ನೋಡಿದ್ರೆ ಹಲವಾರು ಅಭಿವೃದ್ಧಿ ವಿಚಾರಗಳನ್ನ ಬಂದಾಗ ತಾವು ಒಬ್ಬ ಜನಪ್ರತಿನಿಧಿ ಆಗಿದ್ದೀರ. ನಿಮ್ಮ ಬಾಲ್ಯದಿಂದಲೂ ಕೂಡ ಆನಂದ್ ಸಿಂಗ್ ಅವರ ಸೇವಾ ಕಾರ್ಯಗಳನ್ನ, ಅವರ ಒಂದು ಎಲ್ಲ ವಿಚಾರಗಳನ್ನ ನೋಡಿದಾರೆ. ಆನಂದ್ ಸಿಂಗ್ ಅವರ ಬಗ್ಗೆ ಕೇಳಿದಾಗ ಏನ್ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ಈ ನಿಜಲಿಂಗಮ್ಮ ಗುಡಿ ದೇವಸ್ಥಾನದ ಟ್ರಸ್ಟ್ ಅವ್ರಿಗೂ ನಾನು ನಮಸ್ಕರಿಸುತ್ತಾ ಒಂದೆರಡು ಮಾತನ್ನ ಹೇಳ್ತಾ ಇದ್ದೇನೆ. ಏನಂದ್ರೆ, ಈ ನಿಜಲಿಂಗಮ್ಮ ಗುಡಿ ದಸರಾ ಹಬ್ಬದಲ್ಲಿ ಒಂದೇ ಅಲ್ಲ, ಪ್ರತಿ ದಿನಾನೂ ಒಂದು ಅದ್ದೂರಿಯಾಗಿನೇ ಜನ ಎಲ್ಲಾ ಇವರು ಯಾರು ನಮ್ಮ ಭಕ್ತಾದಿಗಳು ಎಲ್ಲರೂ ಬಂದು ಅವರ ಆಸೆ ಈಡೇರಿಸಿ ಈಡೇರಿಸ್ಕೊಂತಾನೆ ಬರ್ತಾ ಇದ್ದಾರೆ ಅಮ್ಮ ನಿಜಲಿಂಗಮ್ಮ.
ಭಕ್ತಾದಿಗಳು
ಅದ್ರ ಜೊತೆಗೆ ದಸರಾ ಹಬ್ಬದಲ್ಲಿ ಇದು ವಿಶೇಷತೆ ಏನಂದ್ರೆ, ಒಂದು ಬಂಡಿಯಲ್ಲಿ ಕೂರಿಸ್ಕೊಂಡು ಬನ್ನಿ ಮುಡಿಲಿಕ್ಕೆ ಹೋಗುವಂಥದ್ದೇ ಒಂದು ಬಹಳ ವಿಶೇಷತೆಯಿಂದ ಹೋಗ್ತಾರೆ. ಜೊತೆಗೆ ಡೊಳ್ಳು, ಯಾಕಂತಂದ್ರೆ ಇದೇ ವಾರ್ಡಿನಲ್ಲಿ ಡೊಳ್ಳು ಬಾರಿಸೋರು ಅವರೆಲ್ಲರನ್ನು ಕರ್ಕೊಂಡು ಅವ್ರ ಅವ್ರ ಮುಖಾಂತರನೇ ಬಂಡಿಯಲ್ಲಿ ಹೋಗುತ್ತೆ. ಎಲ್ಲ ಪಲ್ಲಕ್ಕಿಗಳಿದಾವೆ, ಅದ್ರ ಜೊತೆಗೆ ಇದು ಬಂಡಿಯಲ್ಲಿ ಹೋಗುತ್ತೆ. ಈ ಸಮಾಜದವರು ಜೊತೆಗೆ ಬೇರೆ ಎಲ್ಲಾ ಸಮಾಜದವರು ಈ ಗುಡಿಗೆ ಬಹಳ ಸಹಕರಿಸಿ ಜೊತೆಗೆ ಭಕ್ತಿ ಪೂರ್ವಕವಾಗಿ ದಸರಾ ಹಬ್ಬದ ದಸರಾ ಹಬ್ಬದಲ್ಲಿ ನೆರವೇರಿಸ್ತಾರೆ ಆ ಕಾರ್ಯಕ್ರಮ. ಜೊತೆಗೆ ಈ ಗುಡಿ ಈ ಮತ್ತೆ ಇನ್ನೊಂದು ಹೊಸ ಕಳೆ ಆಗ್ಲಿಕ್ಕೆ ಅದು ಮಾಡಿರೋರು ಯಾರು ಅಂತಂದ್ರೆ ಆನಂದ್ ಸಿಂಗ್ ಸರ್ ಅವರು. ಅವ್ರು ಕೊಟ್ಟಿರ್ತಕ್ಕಂಥ ಈ ನಮ್ಮ ಗುಡಿಗಾಯ್ತು, ಆಮೇಲೆ ಈ ನಮ್ಮ ಸಮುದಾಯ ಭವನಕ್ಕಾಯ್ತು ಕೊಟ್ಟಿರೋ ಕೊಟ್ಟಿರ್ತಕ್ಕಂಥ ಅವರು ಕೊಡುಗೆಯಿಂದನೇ ಈ ರೀತಿ ಮತ್ತೆ ಬ ಅಲಂಕಾರ ಮತ್ತೆ ಈ ಗುಡಿ ಆಯ್ತು ಅಂತಂದು ಹೇಳ್ತೇನೆ.
ಸಮುದಾಯ.
ಜೊತೆಗೆ ಅವ್ರಿಗೆ ಈ ತಾಯಿಯಿಂದ ಆನಂದ್ ಸಿಂಗ್ ಸರ್ ಅವ್ರಿಗೆ ಆಶೀರ್ವಾದ ಇರಲಿ ಅಂತ ಹೇಳುತ್ತಾ ನಂದು ಎರಡು ಮಾತು.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ನಿಜಲಿಂಗಮ್ಮ ದೇವಿ ದೇವಸ್ಥಾನ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಂತ ಬಿ ಬಲ್ಲೂರೇಶ್ ಅವರು ಇದ್ದಾರೆ. ಅವ್ರೇನ್ ಹೇಳ್ತಾರೆ ಅವರಿಂದ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ ನಿಮ್ಗೆ.
ನಮಸ್ಕಾರ.
ಅನೇ ಆನಂದ್ ಸಿಂಗ್ ರವರು ಅನೇಕ ವಿಚಾರಗಳನ್ನ, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಬಹಳಷ್ಟು ಹತ್ರದಿಂದ ನೋಡಿರ್ತಕ್ಕಂಥವ್ರು. ಅವರ ಒಂದು ಕಾರ್ಯಗಳ ಬಗ್ಗೆ ಕೇಳಿದಾಗ ಯಾವೆಲ್ಲ ಅಭಿವೃದ್ಧಿ ಯೋಜನೆಗಳ ಬಗ್ಗೆ, ಕಾರ್ಯಗಳ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀರಣ್ಣ ತಾವು?
ನಮಸ್ಕಾರ.
ನಮ್ಮದು ಹದಿನೆಂಟು ವಾರ್ಡ್ ಕುರುಬರೋಣಿ ನಿಜಲಿಂಗಮ್ಮ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಹಳೆಯ ದೇವಸ್ಥಾನ ಆಗಿತ್ತು. ಅಂದ್ರೆ ಪೂರ್ವಜರ ಕಾಲದಿಂದನೂ ಹಳೆಯ ದೇವಸ್ಥಾನ ಆಗಿತ್ತು. ಅದು ಮುಂದೆ ಯಾವ ರೀತಿನೂ ಒಂದು ಮಾಡ್ಕೊಂಡು ಹೋಗಕ ಕೆಲವು ಸಮಯದಲ್ಲಿ ಆಗಿರ್ಲಿಲ್ಲ. ಆ ಸಮಯದಲ್ಲಿ ಈಗ ಆನಂದ್ ಸರ್, ಆನಂದ್ ಸಿಂಗ್ ಸರ್ ಏನಿದ್ದಾರೆ, ಅವರು ಸ್ವಲ್ಪ ನಮಗೆ ಹಣದ ಒಂದು ಕೆಲವು ಸಂದರ್ಭದಲ್ಲಿ ಅವರು ನಮಗೆ ಗೋಪುರ ನಿರ್ಮಾಣ ಮಾಡುವ ರೂಪದಲ್ಲಿ ಅಥವಾ ಒಂದು ಬೇರೆ ರೂಪದಲ್ಲಿ ಅವರು ಒಂದು ಸಹಾಯ ಮಾಡ್ತೀನಿ ಅಂತ ಹೇಳಿದಾಗೆ ಅವಾಗ ಕೆಲವು ಕಾರ್ಯ ಕಾರ್ಯಗಳನ್ನ ನಾವು ಕೈಗೆತ್ತಿಕೊಂಡು ಮುನ್ನಡೆಸ್ಕೊಂತ ಬಂದಿವಿ. ಬಂದಂತ ಸಮಯದಲ್ಲಿ ಅವಾಗ ಇದ್ದಿದ್ದು ಇರ್ತಕ್ಕಂಥದ್ದು ಬರೀ ಬಿಳೆ ಬಂಡೆಯಿಂದ ಒಳಗಡೆ ಎಲ್ಲ ಟೈಲ್ಸ್ ಗಿಲ್ಸ್ ಇರ್ಲಾರ್ದೇನೆ, ಗ್ರಿಲ್ ಇರ್ಲಾರ್ದೇನೆ, ಈ ರೀತಿ ಎಲ್ಲ ಬರೇ ಬಂಡೆಯಿಂದ ಈ ರೀತಿ ಕುಂಟಿದ ಕುಂಠಿತಗೊಂಡಿತ್ತು ನಮ್ಮ ಕೆಲಸ ಕಾರ್ಯಗಳು. ಈಗ ಅವನ್ನೆಲ್ಲವನ್ನ ಬಿಟ್ಟು ನಾವು ಅವರು ಕೊಟ್ಟಿರ್ತಕ್ಕಂಥ ಕೆಲವು ಸರ್ಕಾರದ ಯೋಜನೆಗಳನ್ನ ಸತಿಗೂ ನಮಗೆ ಪ್ರೊವೈಡ್ ಮಾಡಿ ತಮ್ಮ ಕೈಯಿಂದ ಆಗಿರ್ತಕ್ಕಂಥ ಸಹಾಯ ಹಸ್ತನೂ ನಮ್ಮ ಜೊತೆಗೆ ಕೂಡಿಕೊಂಡು ಗ್ರಿಲ್ ಆಗೋದಕ್ಕೆ ಅವರೇ ಕಾರಣ. ಆಮೇಲೆ ಒಳಗಿರ್ತಕ್ಕಂಥ ಟೈಲ್ಸು ಗಿಲ್ಸು ಎಲ್ಲವನ್ನ ನಾವು ಅಭಿವೃದ್ಧಿ ಮಾಡ್ಕೊಂಡಿರೋದಕ್ಕೂ ಅವರೇ ಕಾರಣ. ಆಮೇಲೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಮುದಾಯ ಭವನನ ನಿರ್ಮಾಣ ಮಾಡೋದಕ್ಕೂ ಸತೆಗೂ ಅವರು ಸರ್ಕಾರದ ವತಿಯಿಂದ ನಮಗೆ ಶಿಫಾರಸು ಮಾಡಿ ಅದನ್ನ ನಮಗೆ ಒಂದು ಯಾತ್ರಿ ನಿವಾಸ ಅಂತಕ್ಕಂಥ ಒಂದು ಸ್ಕೀಮ್ನಲ್ಲಿ ನಮಗೊಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಅವರಿಗೆ ಅಭಿವೃದ್ಧಿ ಕಾರ್ಯಗಳು ನಮಗೆ ಮಾಡಿಕೊಟ್ಟಿರ್ತಕ್ಕೆ ಅವರಿಗೆ ತುಂಬಾ ಕೃತಜ್ಞತೆಗಳು, ಧನ್ಯವಾದಗಳು.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಈ ಭಾಗದ ಮತ್ತೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ಶ್ರೀಕಾಂತ್ ಪೂಜಾರಿ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಶ್ರೀಕಾಂತ್ ಅವರೇ, ನಿಮ್ಗೆ ನಮಸ್ಕಾರ. ಆ ಈಗ ಆನಂದ್ ಸಿಂಗ್ ಸರ್ ಅವರು ಮಾಜಿ ಸಚಿವರು, ನಾಲ್ಕು ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಅತ್ಯಂತ ಹತ್ತಿರದಿಂದ ಪ್ರತಿಯೊಂದು ಆಗು ಹೋಗುಗಳಲ್ಲಿ ತಾವು ತಮ್ಮದೇ ಆಗಿರ್ತಕ್ಕಂಥ ತೆರೆಮರೆಯಿಂದಿರ್ತಕ್ಕಂಥ ಒಂದು ಸೇವೆಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಪ್ರದೇಶದ ನಿವಾಸಿಯಾಗಿ ನಿಜಲಿಂಗಮ್ಮ ದೇವಿ ದೇವಸ್ಥಾನಕ್ಕೆ ಏನೆಲ್ಲ ಕಾಣಿಕೆ ಕೊಡುಗೆಗಳನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಹಿರಿಯರು ಮಾತಾಡಿದ್ದಾರೆ. ಈಗ ಅವರ ಅಭಿವೃದ್ಧಿ ಕಾರ್ಯಗಳಂತ ಮಾತಾಡಿದಾಗ ಯಾವೆಲ್ಲ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ?
ಮೊದಲನೇದಾಗಿ ತಾಯಿ ನಿಜಲಿಂಗಮ್ಮ ದೇವಿ ಚನ್ನಬಸಪ್ಪನ ಸ್ಮರಣೆ ಮಾಡುತ್ತಾ ಆನಂದ್ ಸಿಂಗ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀವಿ. ಮುಂಚಿತವಾಗಿ ಅವರಿಗೆ ತಾಯಿ ನಿಜಲಿಂಗಮ್ಮ ಇನ್ನಷ್ಟು ಎಲ್ಲ ವಿಚಾರಗಳ ಸಕಲ ಇಷ್ಟಾರ್ಥ ಈಡೇರಿಸಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಮೊದಲನೇದಾಗಿ ಶ್ರೀ ನಿಜಲಿಂಗಮ್ಮ ದೇವಿ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ಅತ್ಯಂತ ಪುರಾತನವಾದಂತಹ ದೇವಾಲಯ. ಇದು ನಮ್ಮ ಕುರುಬ ಸಮಾಜದ ಬನಕಟ್ಟೆಗಳಿಗೆ ಸೀಮಿತವಾಗಿದೆ, ಆ ತರ ಏನು ಇಲ್ಲ. ನಮ್ಮ ಅನೇಕ ಜನಾಂಗಗಳು, ಅನೇಕ ಸಮುದಾಯಗಳು ಬಂದು ತಾಯಿ ನಿಜಲಿಂಗಮ್ಮ ದೇವಿಗೆ ನಡ್ಕೊಳ್ಳಂತಹ ವಾಡಿಕೆ ಐತಿ. ಯಾ ಸ ಆನಂದ್ ಸಿಂಗ್ ಸರ್ ಅವಧಿಯಲ್ಲಿ ಆ ಯಾತ್ರೆ ನಿವಾಸ ಒಂದು ಯೋಜನೆಯಲ್ಲಿ ಒಂದು ಹಳೆಯ ಒಂದು ಕಟ್ಟಡ ಇತ್ತು. ಅದನ್ನ ಬಂದು ಅವರು ವೀಕ್ಷಣೆ ಮಾಡಿ ಇದಕ್ಕೆ ನಾನು ಏನಾದರೂ ಮಾಡಿ ಕೊಡ್ತೀನಿ ಅಂತೇಳಿ ಒಂದು ಇಪ್ಪತ್ತೈದು ಲಕ್ಷ ಗ್ರಾಂಟನ್ನು ತಂದು ಒಂದು ಉತ್ತಮವಾದ ಒಂದು ಕಟ್ಟಡ ನಿರ್ಮಾಣಕ್ಕೆ ಅವರು ಸಹಾಯ ಮಾಡಿದ್ರು. ಅದಾದ್ಮೇಲೆ ಇದೆಲ್ಲ ತುಂಬಾ ಹಳೇದಿತ್ತು. ಆ ಗ್ರಿಲ್ಸು ಮತ್ತು ಒಳಗಡೆ ಟೈಲ್ಸ್ ಎಲ್ಲ ಹಾಕ್ಸ್ಕೊಡ್ಲಿಕ್ಕೆ ಅವರು ಆ ಒಂದು ಧಾರ್ಮಿಕ ದತ್ತಿ ಇಲಾಖೆಯಿಂದ ಜೀರ್ಣೋದ್ಧಾರ ಸಮಿತಿಯಿಂದ ಅದಕ್ಕೆ ಆದಂತ ಒಂದು ಕೆಲವೊಂದು ಫಂಡ್ನ ತಂದು ಕೊಟ್ಟು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಅವರು ಕೈಗೂಡಿಸಿದ್ರು. ಆ ಕಳೆದ ವರ್ಷ ಆ ಗೋಪುರ ನಿರ್ಮಾಣ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸೇರಿ, ಮುಖಂಡರೆಲ್ಲ ಸೇರಿ ಇಲ್ಲಿ ಪ್ರತಿ ವರ್ಷ ದಸರಾ ಮುಂಚೆನೆ ಒಂದು ಪೂರ್ವಭಾವಿ ಸಭೆ ಮಾಡ್ತಾರೆ. ಅದು ಮಾಡಿದಾಗ ಎಲ್ಲರೂ ಸೇರಿ ಈ ತರ ಆಗಿದೆ ಅಂತ ಹೋದಾಗ ಅವರೊಂದು ಆತ್ಮೀಯಿಂದ ಬರಮಾಡಿಕೊಂಡು ಪ್ರೀತಿಯಿಂದ ಒಂದು ಐದು ಲಕ್ಷ ರೂಪಾಯಿ ಗೋಪುರ ನಿರ್ಮಾಣ ಕಾರ್ಯಕ್ಕೆ ಇದು ಮಾಡಿದ್ದಾರೆ. ಆನಂದ್ ಸಿಂಗ್ ಸರ್ ಅವರು ಆ ಪ್ರಥಮ ಬಾರಿ ಶಾಸಕರಾಗಿನ ಮುಂಚೆ ಇಲ್ಲಿ ಭೇಟಿ ನೀಡಿದ್ದಾರೆ. ಇಲ್ಲಿ ಭೇಟಿ ನೀಡಿ ಅವರ ಬೇಡಿಕೆಯನ್ನು ಕೂಡ ತಾಯಿ ಹತ್ರ ಇದು ಮಾಡಿದ ಆದ್ಮೇಲೆ ಶಾಸಕರಾದ ಆದ್ಮೇಲೆ ಉತ್ತಮ ರೀತಿ ಸಚಿವರಾಗಿ ಒಂದು ಅತ್ಯುತ್ತಮ ರೀತಿಯಾದಂತಹ ಹೊಸಪೇಟೆ ವಿಜಯನಗರವನ್ನ ಅಭಿವೃದ್ಧಿ ಮಾಡಿದ್ರು. ನಮ್ಮ ಹೊಸಪೇಟೆ ತಾಲೂಕಿದ್ದ ತಾಲೂಕಿದ್ದಂತನ್ನ ಒಂದು ಜಿಲ್ಲೆಯಾಗಿ ಪರಿವರ್ತನೆ ಮಾಡಿ ಒಂದು ಅತ್ಯುತ್ತಮವಾದಂಥ ಸಾಧನೆ ಮಾಡಿದ್ರು. ಎಲ್ಲ ಇಂದ್ರ ಇನ್ನು ಇನ್ನು ಮುಂದೆ ಸಹ ನಾವೆಲ್ಲರೂ ಅವ್ರು ಯಾವುದೇ ರೀತಿಯಾದಂಥ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಅವ್ರ ಜೊತೆ ನಮ್ಮ ಮುಖಂಡರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೈ ಜೋಡ್ಸಕ್ಕೆ ಸಿದ್ಧ ಇದ್ದೀವಿ. ಅವ್ರು ಯಾ ಬಂದು ಇಲ್ಲಿ ಬಂದು ಇನ್ನೂ ಹೆಚ್ಚಿನ ಸಮಯದಲ್ಲಿ ಮುಂದಿನ ಅವರ ಆ ಅಧಿಕಾರ ಅವಧಿ ಆಗುತ್ತೆ ಮುಂದೆ ಅವರಿಗೆ, ಅವಾಗ ಬಂದು ಇನ್ನು ಹೆಚ್ಚಿನ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಬೇಕಂತೇಳಿ ನಾನು ಈ ಈ ಮೂಲಕ ಕೇಳ್ಕೊಳ್ತೇನೆ.
ಈಗ ಮತ್ತೊಂದು ಪ್ರಶ್ನೆ ನಿಮಗೆ,
ಖಂಡಿತ
ಈಗ ಒಂದೂವರೆ ವರ್ಷದಿಂದ ಅಭಿವೃದ್ಧಿನ ನೀವು ನೋಡ್ತಾ ಬಂದಿದ್ರಿ. ಹದಿನೈದು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಆನಂದ್ ಸಿಂಗ್ ರವರು ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆಗಿನ ಅಭಿವೃದ್ಧಿಗೂ ಈಗಿನ ಅಭಿವೃದ್ಧಿಗೂ ತಾಳೆ ನೋಡಿದಾಗ ಏನು ನಿಮಗೆ ಫೀಲ್ ಆಗ್ತಾ ಇದೆ? ಜೊತೆಗೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ವಿಜಯನಗರ ಕ್ಷೇತ್ರಕ್ಕೆ ಇದೆಯಾ ಅಂತಕ್ಕಂಥ ಪ್ರಶ್ನೆ ಕೂಡ ಮೂಡ್ತದ ಅಂತ ಹೇಳಿ ನಿಮಗೆ ಕೇಳಿದಾಗ ಏನು ವಿಷಯಗಳನ್ನ ಹಂಚ್ಕೊಳ್ತೀರಿ?
ಖಂಡಿತ ಈ ಪ್ರಶ್ನೆ ನೀವು ಕೇಳ್ತಾ ಇದ್ದೀರಾ ಅಂದ್ರೆ ಇದು ನಿಮ್ಮ ಒಬ್ಬರ ಪ್ರಶ್ನೆ ಆಗಿರಲ್ಲ, ಸಾಕಷ್ಟು ಜನ ನಿಮ್ಮ ಹತ್ರ ಬಂದು ಈ ವಿಚಾರದ ಬಗ್ಗೆ ಒಂದು ಪ್ರಸ್ತಾಪ ಮಾಡಿರ್ತಾರೆ, ಅಥವಾ ನೀವು ಅಭಿವೃದ್ಧಿ ಕುಂಠಿತ ಏನಾಗಿರುತ್ತೆ ನೀವು ನೋಡಿರ್ತೀರಿ ಕೆಲವೊಂದು ಜಾಗದಲ್ಲಿ ಹೋದಾಗ ಆಗಿದೆ ಸಾಕಷ್ಟು. ಈ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ಮುಂಚೆ ಏನಾಗಿತ್ತು, ಆಗಿನ ಒಂದು ಅಭಿವೃದ್ಧಿ ಕಾರ್ಯಗಳೇನಿದು, ಈಗಿನ ಒಂದು ಶಾಸಕರು ಏನ್ ಮಾಡ್ತಾ ಇದ್ದಾರ, ಸ್ವಲ್ಪ ಅಭಿವೃದ್ಧಿ ಖಂಡಿತವಾಗಿ ಕುಂಠಿತ ಆಗಿದೆ. ಅವರು ಇನ್ನು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆ ನಮ್ಮ ಹೊಸಪೇಟೆಗೆ ಆಗ್ಬೇಕಾಗಿದೆ. ಶಾಸಕರು ಸ್ವಲ್ಪ ಎಚ್ಚೆತ್ತಿಕೊಂಡು ಮಾಡ್ಬೇಕು. ನೀವು ಕೇಳಿದಾಗೆ ಒಂದು ಬಲಿಷ್ಠವಾದಂತ ಒಂದು ಸದೃಢವಾದಂತ ನಾಯಕತ್ವ ನಮ್ಮ ವಿಜಯನಗರ ಕ್ಷೇತ್ರಕ್ಕೆ ಬೇಕು. ಯಾಕಂದ್ರೆ ಜಿಲ್ಲೆ ಆಗಿ ಒಂದು ಎರಡರಿಂದ ಮೂರು ವರ್ಷ ಆಗಿದೆ ಅಷ್ಟೇ. ಇನ್ನು ಮುಂದೆ ನಾವು ಒಂದು ಮಾದರಿ ಜಿಲ್ಲೆ ಮಾಡ್ಬೇಕಂದಾಗ ಅದಕ್ಕೆ ಆದಂತ ಒಂದು ಬಲಿಷ್ಠವಾದಂತ ನಾಯಕತ್ವ ಆಗಿರ್ಬೋದು, ಒಂದು ಅಭಿವೃದ್ಧಿ ಕಾರ್ಯಗಳು ನಡಿಬೇಕು. ಹಾಗಾಗಿ ನಮಗೆ ಅಧಿಕಾರದ ಬದಲಾವಣೆ, ಒಬ್ಬ ಆ ಬಲಿಷ್ಠ ನಾಯಕತ್ವ ಬೇಕಂತೇಳಿ ನಮ್ಮ ಅನಿಸಿಕೆ ಇದೆ.
ವೀಕ್ಷಕರೇ, ಇದಾಗಿತ್ತು ನಮ್ಮ ಕುರುಬರ ಓಣಿಯ ಶ್ರೀ ನಿಜಲಿಂಗಮ್ಮ ದೇವಿ ದೇವಸ್ಥಾನದ ಸೇವಾ ಸಮಿತಿಯ ಅನೇಕ ಟ್ರಸ್ಟಿಗಳು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ತಿಳಿಸಿರ್ತಕ್ಕಂಥ ಒಪಿನಿಯನ್. ಇವರು ಹೇಳ್ತಾ ಇರ್ಬೇಕಾದ್ರೆ ನಿಜಲಿಂಗಮ್ಮ ದೇವಿ ದೇವಸ್ಥಾನ ಅಂತಕ್ಕಂಥದ್ದು ಶತಶತಮಾನದ ಇತಿಹಾಸ ಹೊಂದಿರತಕ್ಕಂಥ ಪವಾಡವನ್ನು ಮಾಡುವಂತಹ ತಾಯಿಯ ಅನುಗ್ರಹ ಇರ್ತಕ್ಕಂಥ ಒಂದು ದೇವಸ್ಥಾನ ಆಗಿರುವಂಥದ್ದು. ಈ ದೇವಸ್ಥಾನದ ಒಂದು ಸೇವೆಗಂತಂದು ಹೇಳಿ ಈ ಒಂದು ದೇವಸ್ಥಾನದ ಗೋಪುರ ನಿರ್ಮಾಣಕ್ಕೆ ಆನಂದ್ ಸಿಂಗ್ ರವರು ತಮ್ಮ ಸ್ವಂತ ಖರ್ಚಿನಲ್ಲಿ ಐದು ಲಕ್ಷ ರೂಪಾಯಿ ಒಂದು ಹಣವನ್ನ ದೇಣಿಗೆಯನ್ನಾಗಿ ಕೊಡ್ತಾರೆ. ಅದಾದ ನಂತರ ಅವರು ಸಚಿವರಾಗಿದ್ದಾಗ, ಶಾಸಕರಾಗಿದ್ದಾಗ ಧಾರ್ಮಿಕ ದತ್ತಿ ಇಲಾಖೆಯಿಂದ ಈ ಒಂದು ದೇವಸ್ಥಾನದ ಸುತ್ತಲೂ ಗ್ರಿಲ್ ವ್ಯವಸ್ಥೆ ಇರ್ಬೋದು, ಕೆಳಗಡೆ ನೆಲಹಾಸು ಇತ್ತು, ಅದನ್ನ ಟೈಲ್ಸ್ಗಳಾಗಿ ಒಂದು ಪರಿವರ್ತನೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಕೂಡ ಆನಂದ್ ಸಿಂಗ್ ರವರೇ ಒದಗಿಸಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ನಮ್ಮ ಏನು ಸೇವಾ ಸಮಿತಿ ಇದೆ, ಇಲ್ಲಿರ್ತಕ್ಕಂಥ ಎಲ್ಲ ಜನಾಂಗದವರು, ಎಲ್ಲ ಸಮಾಜದವರು ಏನು ಮೀಟಿಂಗ್ ಮಾಡ್ಲಿಕ್ಕಾಗ್ಲಿ ಅಥವಾ ಏನಾದರೂ ವಿಷಯಗಳಿಗೆ ಒಂದ್ ಕಡೆ ಕೂಡ್ಲಿಕ್ಕಾಗ್ಲಿ ಸಮರ್ಪಕವಾದ ವ್ಯವಸ್ಥೆ ಇರಲಿಲ್ಲ. ಆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ ಒಂದು ಜಾಗ ಇತ್ತು. ಆ ಜಾಗದಲ್ಲಿ ಯಾತ್ರಿ ನಿವಾಸ ಒಂದು ಯೋಜನೆ ಅಡಿಯಲ್ಲಿ ಇಪ್ಪತ್ತೈದರ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಅನುದಾನ ಕೊಟ್ಟು ಸಮುದಾಯ ಭವನ ನಿರ್ಮಾಣಕ್ಕೂ ಕೂಡ ಆನಂದ್ ಸಿಂಗ್ ರವರು ಅನುದಾನವನ್ನ ಕೊಡುವಂತೆ ಸಹಾಯಕರಾಗಿ ಮಾಡಿರ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಆ ಅಭಿವೃದ್ಧಿಗೆ ಅನ್ವರ್ಥ ನಾಮವೇ ಆನಂದ್ ಸಿಂಗ್ ರವರು. ಕೇವಲ ಈ ಒಂದು ಗುಡಿ, ಚರ್ಚು, ಮಸೀದಿಗಳ ಜೀರ್ಣೋದ್ಧಾರವಷ್ಟೇ ಅಲ್ಲ, ಹೊಸಪೇಟೆ ಒಂದು ಆಧುನಿಕ ಮಾಡರ್ನ್ ಹೊಸಪೇಟೆಯಾಗಿ ಆಗ್ಬೇಕು ಅಂತ ಹೇಳಿದ್ರೆ ಆನಂದ್ ಸಿಂಗ್ ರವರ ಕೊಡುಗೆ ಅಪಾರವಾಗಿರ್ತದೆ. ಈ ಹಿಂದೆ ಮಾಡದ, ಇಂದು ಮಾಡದ, ಮುಂದೆಂದೂ ಮಾಡದಂತ ಅಭಿವೃದ್ಧಿಗಳನ್ನ ಆನಂದ್ ಸಿಂಗ್ ರವರು ಮಾಡಿದರೆ ಅವರಿಲ್ಲದ ಈ ಒಂದು ಕ್ಷೇತ್ರ ನಿಜಕ್ಕೂ ಕೂಡ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆ. ಈ ವಿಜಯನಗರ ಅಂತಕ್ಕಂಥ ಒಂದು ಗಂಡು ಮೆಟ್ಟಿದ ನಾಡಿನ ನಾಯಕತ್ವವನ್ನು ವಹಿಸ್ಕೊಳ್ಬೇಕಾದ್ರೆ ಅದಕ್ಕೆ ಸಮರ್ಥರೇ ಆಗ್ಬೇಕು. ಆ ಸಮರ್ಥ ನಾಯಕರು, ಆ ಗುಣಗಳು ಆನಂದ್ ಸಿಂಗ್ ರವರಲ್ಲಿ ಇದಾವೆ ಅಂತಕ್ಕಂಥ ವಿಚಾರಗಳನ್ನ ತಿಳಿಸ್ತಾ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ನಿಜಲಿಂಗಮ್ಮ ತಾಯಿಯ ಆಶೀರ್ವಾದ ಅವರ ಮೇಲಿರಲಿ. ಆದಷ್ಟು ಬೇಗ ಅವರು ಅಧಿಕಾರದಲ್ಲಿ ಬಂದು ವಿಜಯನಗರ ಕ್ಷೇತ್ರವನ್ನ ಮತ್ತಷ್ಟು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನು ಕೂಡ ಈ ಭಾಗದ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರೆ ಆ ಮುಖಂಡರಿಗೆಲ್ಲರಿಗೂ ಕೂಡ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ನಮನಗಳನ್ನ ಸಲ್ಲಿಸುತ್ತೆ. ಎಲ್ಲರಿಗೂ ನಮಸ್ಕಾರ sir, thank you very much. ವೀಕ್ಷಕರೇ, ಇದೇ ಕುರುಬರ ಓಣಿಯಲ್ಲಿರುವ ಮತ್ತೊಂದು ಕಾಳಮ್ಮ ದೇವಿ ದೇವಸ್ಥಾನ ಕೂಡ ಆನಂದ್ ಸಿಂಗ್ ರವರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ನೀಡಿದ್ದಾರೆ. ಏನ್ ಸೇವೆಯನ್ನು ನೀಡಿದ್ದಾರೆ, ಯಾವ ರೀತಿಯಲ್ಲಿ ಅವರು ಕೊಡುಗೆಗಳನ್ನ ಈ ಒಂದು ದೇವಸ್ಥಾನಕ್ಕೆ ನೀಡಿದ್ದಾರೆ ಅನ್ನೋದನ್ನ ಮಾತಾಡ್ಲಿಕ್ಕೆ ನಮ್ ಜೊತೆಗೆ ಇರುವಂತದ್ದು ಏಕಂಬ್ರಪ್ಪ ಅಂತಕ್ಕಂಥ ಹಿರಿಯರಿದ್ದಾರೆ, ಮುಖಂಡರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಅಣ್ಣ ಏಕಂಬ ಅಣ್ಣ, ನಿಮಗೆ ನಮಸ್ಕಾರ.
ಹ್ಞೂ.
ಈ ಒಂದು ದೇವಸ್ಥಾನಕ್ಕೆ ಆನಂದ್ ಸಿಂಗ್ ರವರು ಕೊಡುಗೆ ಅಂತ ಹೇಳಿದ್ರೆ ಏನ್ ಮಾಡಿಸಿದ್ದಾರೆ ಅಣ್ಣ?
ಆ ಗುಡಿ ಇದು ಗೋಪುರ ಕೇಳಿದ್ರು ರೀ, ಗೋಪುರ ಮಾಡಿಸಿದ್ರು.
ಹ್ಮ್
ಆಮೇಲೆ ವರ್ಷ ಇದು ಗಂಗೆ ಗೋಕಳಮ್ಮನ ದೇವಸ್ಥಾನದ ಊಟದ್ದು ಎಲ್ಲದು ನಡೀತೈತೆ. ಅವ್ರು ಕೇಳಿದಕ್ಕೆ ನಮಗೆ ಅವರು ಒಂದು ಇದು ಕಾಣಿಕೆ ಮಾಡಿ ಕೊಟ್ಟರು.
ಓಕೆ.